ಎಲ್ಲರಿಗೂ ನಮಸ್ತೆ ಪೂಜೆಯ ಈ ಚಿಕ್ಕ ಮಾಹಿತಿ ನಿಮಗಾಗಿ ಪೂಜೆಯ ನಂತರ ಆರತಿ ಮಾಡುವುದು ಏಕೆ ಇದರ ಹಿಂದಿನ ಧಾರ್ಮಿಕ ಕಾರಣ ತಿಳಿಯಿರಿ ಪೂಜೆಯ ನಂತರ ಆರತಿ ಮಾಡುವುದು ಸಾಮಾನ್ಯ ಆರತಿಯು ಭಕ್ತಿಪೂರ್ವಕ ಕ್ರಿಯೆಯಾಗಿದ್ದು ಇದು ದೇವರಿಗೆ ಹೃದಯದಿಂದ ಆಳವಾದ ಪ್ರೀತಿ ಗೌರವ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಒಂದು ಮಾರ್ಗವಾಗಿದೆ ಆರತಿಯ ಸಮಯದಲ್ಲಿ ಬೆಳಗುವ ಜ್ವಾಲೆ ಮತ್ತು ಪಠಿಸುವ ಮಂತ್ರಗಳು ದೇವರ ಸನ್ನಿಧಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ ಆರತಿಯಲ್ಲಿ ಬಳಸುವ ಧೂಪ ಕರ್ಪೂರ ಮತ್ತು ತುಪ್ಪದ ಸುವಾಸನೆಯು ವಾತಾವರಣವನ್ನು ಶುದ್ಧೀಕರಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಪೂಜೆಯ ಕೊನೆಯಲ್ಲಿ ಆರತಿ ಮಾಡುವುದರಿಂದ ಪೂಜೆ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತದೆ ಮತ್ತು ಅದರ ಫಲಗಳು ಸಿಗುತ್ತವೆ ಎಂದು ನಂಬಲಾಗಿದೆ ಪೂಜೆಯಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ ಆರತಿ ಆರತಿ ಅದನ್ನು ಪೂರ್ಣಗೊಳಿಸುತ್ತದೆ ಪೂಜೆಯ ನಂತರ ಆರತಿಯನ್ನು ಏಕೆ ಮಾಡಬೇಕು ಆರತಿ ಎಂಬ ಪದವು ಸಂಸ್ಕೃತ ಪದ ಆರಾತ್ರಿಕದಿಂದ ಬಂದಿದೆ ಇದರರ್ಥ ಕತ್ತಲೆಯನ್ನು ನಾಶ ಮಾಡುವ ಕ್ರಿಯೆಯಾಗಿದೆ ಪೂಜೆ ಪೂರ್ಣಗೊಂಡ ನಂತರ ಆರತಿಯೊಂದಿಗೆ ದೇವರ ಮುಂದೆ ದೀಪ ಕರ್ಪೂರ ಅಥವಾ ತುಪ್ಪದ ದೀಪವನ್ನು ಬೆಳಗಿಸಲಾಗುತ್ತದೆ ಈ ಪ್ರಕ್ರಿಯೆಯು ಭಕ್ತಿಯ ಪ್ರದರ್ಶನ ಮಾತ್ರವಲ್ಲದೆ ಪರಿಸರಕ್ಕೆ ಸಕಾರಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ ಪುರಾಣಗಳಲ್ಲಿ ಏನು ಹೇಳಲಾಗಿದೆ ಸ್ಕಂದ ಪುರಾಣ ಪದ್ಮಪುರಾಣ ಮತ್ತು ಭಗವತ ಪುರಾಣದಂತಹ ಗ್ರಂಥಗಳಲ್ಲಿ ಆರತಿಯನ್ನು ದೇವರಿಗೆ ಮಾಡುವ ಅತ್ಯುತ್ತಮ ಸೇವೆ ಎಂದು ವಿವರಿಸಲಾಗಿದೆ ಪೂಜೆಯ ಕೊನೆಯಲ್ಲಿ ಮಾಡುವ ಆರತಿಯು ದೇವರ ಸಾನ್ನಿಧ್ಯವನ್ನು ಸ್ಥಿರಗೊಳಿಸುತ್ತದೆ ಮತ್ತು ಭಕ್ತರ ಮನಸ್ಸನ್ನು ಶುದ್ಧಗೊಳಿಸುತ್ತದೆ ಎಂದು ನಂಬಲಾಗಿದೆ ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳೇನು ನಂಬಿಕೆಯ ಪ್ರಕಾರ ಆರತಿ ಇಲ್ಲದೆ ಪೂಜೆ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ ಇದು ಸಂಪೂರ್ಣ ಆಚರಣೆಯನ್ನು ಪೂರ್ಣಗೊಳಿಸುವ ಅಂತಿಮ ಕ್ರಿಯೆಯಾಗಿದೆ ಆರತಿಯನ್ನು ಭಗವಂತನಿಗೆ ಸ್ವಾಗತ ಮತ್ತು ವಿದಾಯ ಎಂದು ಪರಿಗಣಿಸಲಾಗುತ್ತದೆ ದೀಪದ ಜ್ವಾಲೆಯನ್ನು ಭಗವಂತನ ಮುಂದೆ ಸರಿಸಿದಾಗ ಅದು ಭಕ್ತನ ಆಂತರಿಕ ಭಾವನೆಗಳನ್ನು ಪ್ರತಿಬಿಂಬಿಸುತ್ತದೆ ಆರತಿಯ ನಂತರ ಬೆಳಕಿನ ಮೂಲಕ ಭಗವಂತನ ದರ್ಶನ ಪಡೆಯುವುದು ಶುಭವೆಂದು ಪರಿಗಣಿಸಲಾಗಿದೆ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದರೆ ಆರತಿಯ ಸಮಯದಲ್ಲಿ ಕರ್ಪೂರ ತುಪ್ಪ ಮತ್ತು ದೀಪದಿಂದ ಹೊರಹೊಮ್ಮುವ ಸುವಾಸನೆ ಮತ್ತು ಹೊಗೆ ಪರಿಸರವನ್ನು ಶುದ್ಧೀಕರಿಸುತ್ತದೆ ಎಂದು ಹೇಳಲಾಗಿದೆ ಆರತಿ ಮಾಡುವ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಧನ್ಯವಾದಗಳು